ಒಬ್ಬ ಬ್ರದರ್ ಫೋನ್ ಮಾಡಿದ್ರು ಬೀದರಿಂದ. ಅವರು ಕೇಳಿದಂಥ ಪ್ರಶ್ನೆ ಏನಂತಂದರೆ, ಬ್ರದರ್ ಯೇಸು ಸ್ವಾಮಿ ಸಮಾಧಿಯಲ್ಲಿ 3 ದಿನ ಇದ್ರಲ್ವಾ, ಆ 3 ದಿನ ಯೇಸು ಸ್ವಾಮಿ ಏನು ಮಾಡಿದ್ರು? ಯಾಕೆ ಬ್ರದರ್ ಈ ಥರ ಕೇಳ್ತಾ ಇದ್ದೀರಾ ಅಂತಂದರೆ, ಇಲ್ಲ, ನಮ್ಮ ಅನೇಕ ಪಾಸ್ಟರ್ಸ್ಗಳು ಹೇಳ್ತಾ ಇರೋದೇನಂತಂದರೆ, ಸಮಾಧಿಯಲ್ಲಿದ್ದಂಥ ಸಂದರ್ಭದಲ್ಲಿ ಸತ್ತಂಥ ಅವರ ಬಳಿಗೆ ಹೋಗಿ, ಅಂದರೆ ಪಾತಾಳದಲ್ಲಿರುವವರ ಬಳಿಗೆ ಹೋಗಿ ಯೇಸು ಸ್ವಾಮಿ ಸುವಾರ್ತೆ ಸಾರಿದ್ರಂತೆ ಆ 3 ದಿನ ಅಂತ ಅವರು ಬೋಧಿಸುತ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಕರೆಕ್ಟು, ಇದನ್ನು ತಿಳ್ಕೊಳ್ಳೋಣ ಅಂತ ನಾನು ನಿಮಗೆ ಫೋನ್ ಮಾಡಿದ್ದೀನಿ ಅಂತ ಅವರು ನನಗೆ ಫೋನ್ ಮಾಡಿದರು. ಸೊ ಈ ರೀತಿಯಾದಂಥ ಬೋಧನೆಗಳು ಅನೇಕ ಇರೋದ್ರಿಂದ ನಾವು ಒಬ್ಬೊಬ್ಬರಿಗೆ ಹೇಳೋದಕ್ಕಿಂತ ಈ ರೀತಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಇಟ್ಟರೆ ಗೊತ್ತಿಲ್ಲದಂಥ ಅನೇಕ ಜನರಿಗೆ ನಾವು ಸತ್ಯವನ್ನು ತಿಳಿಸುವವರಾಗಿರ್ತೀವಿ ಅಂತ ತಿಳಿದು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವಾಗ ನಿಜವಾಗ್ಲೂ ಯೇಸು ಸ್ವಾಮಿ ಸತ್ತವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದಾರಾ, ಪಾತಾಳದಲ್ಲಿ ಸುವಾರ್ತೆಯನ್ನು ಸಾರಿದಾರಾ ಇಲ್ವಾ ಅನ್ನೋದನ್ನು ವಾಕ್ಯ ತೆಗೆದು ಓದೋಣ. ಪೇತ್ರನ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 18ನೇ ವಚನ. ಫಸ್ಟು ಒಂದ್ಸರಿ ಓದ್ಬಿಡ್ತೀನಿ, ಆಮೇಲೆ ವಿವರಣೆ ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 18ನೇ ವಚನ. ಕ್ರಿಸ್ತನು ಸಹ ನೀತಿವಂತನಾಗಿದ್ದು ಅನೀತಿವಂತರಿಗೋಸ್ಕರ ಪ್ರಾಣ ಕೊಟ್ಟು ನಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕಾಗಿ ಒಂದೇ ಸಾರಿ ಪಾಪ ನಿವಾರಣೆಗೋಸ್ಕರ ಬಾಧೆ ಪಟ್ಟು ಸತ್ತನು. ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವವನಾದನು. ಇದಲ್ಲದೆ ಆತನು ಆತ್ಮರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ, ಅಂದರೆ ಪೂರ್ವಕಾಲದಲ್ಲಿ ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಇದು ಇವಾಗ ವಿವರಣೆ ನಾನು ಕೊಡಬೇಕಾಗಿಲ್ಲ, ಆಲ್ರೆಡಿ ಪೇತ್ರನ ಕ್ಲೀನಾಗಿ ವಿವರಣೆ ಕೊಟ್ಟಿದ್ದಾರೆ. ಸೊ ಅದನ್ನು ಮತ್ತೊಂದು ಸಾರಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಈ ವಾಕ್ಯಗಳೇನು ಸಾಮ್ಯ ರೂಪದಲ್ಲಿ ಬರೆಯಲ್ಪಟ್ಟಿರುವಂಥ ವಾಕ್ಯಗಳಲ್ಲ, ಅಥವಾ ಅಲಂಕಾರ ರೂಪದಲ್ಲಿ ಬರೆದಿರುವಂಥವು ಅಲ್ಲ. ಬಹಳ ಕ್ಲೀನಾಗಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿಯಾಗಿರುತ್ತೆ. ಸೊ ನೋಡೋಣ. ಕ್ರಿಸ್ತನು ಸಹ ನೀತಿವಂತನಾಗಿದ್ದು, ಅಂದರೆ ಕ್ರಿಸ್ತನು ನೀತಿವಂತನಾಗಿದ್ದು, ಕ್ರಿಸ್ತನು ಮಾತ್ರನೇ ನೀತಿವಂತನು, ಕ್ರಿಸ್ತನು ಸಹ ನೀತಿವಂತನಾಗಿದ್ದು ಅನೀತಿವಂತರಿಗೋಸ್ಕರ, ಅಂದರೆ ಪಾಪದಲ್ಲಿರುವವರಿಗೋಸ್ಕರ ಪ್ರಾಣ ಕೊಟ್ಟು ನಮ್ಮನ್ನು, ಏನಂತೆ, ಪ್ರಾಣ ಕೊಟ್ಟು ನಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕಾಗಿ, ಎಲ್ಲಿಗೆ ಸೇರಿಸುವುದಕ್ಕಾಗಿ? ದೇವರ ಬಳಿಗೆ ಸೇರಿಸುವುದಕ್ಕಾಗಿ. ಇದು ಸುವಾರ್ತೆ. ದೇವರ ಬಳಿಗೆ ಸೇರಿಸುವುದಕ್ಕಾಗಿ ಪ್ರಾಣ ಕೊಟ್ಟಿದ್ದು, ಸೇರಿಸುವುದಕ್ಕಾಗಿ ಒಂದೇ ಸಾರಿ ಪಾಪ ನಿವಾರಣಕ್ಕೋಸ್ಕರ ಬಾಧೆಪಟ್ಟು ಸತ್ತನು. ಏನಂತೆ? ಒಂದೇ ಸಾರಿ ಪಾಪ ನಿವಾರಣಕ್ಕೋಸ್ಕರ ಬಾಧೆ ಪಟ್ಟು ಸತ್ತನು. ಯಾವುದಕ್ಕಾಗಿ? ಪಾಪ ನಿವಾರಣೆಕ್ಕಾಗಿ. ನಮ್ಮ ಪಾಪಗಳ ನಿಮಿತ್ತ ಅವರು ಸತ್ತರು. ಇದು ಸುವಾರ್ತೆಯ ನೋಡೋಣ. ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು. ಯಾವ ರೀತಿನಂತೆ? ಅಲ್ಲಿ ಬಾಧೆಪಟ್ಟು ಸತ್ತನು ಆಯ್ತಲ್ಲ, ಮತ್ತೆ ಲೈನಲ್ಲಿ ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು. ಯಾವ ಸಂಬಂಧದಲ್ಲಿ? ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವನಾದನು. ಅರ್ಥ ಆಗ್ತಾ ಇದೆಯಾ? ಆತ್ಮ ಸಂಬಂಧದಲ್ಲಿ ಬದುಕುವನಾದನು. ಇದು ಸುವಾರ್ತೆ. ಇಲ್ಲಿವರೆಗೂ ಆಯಿತು. ಯೇಸು ಸ್ವಾಮಿ ಯಾವುದಕ್ಕೋಸ್ಕರ ಪ್ರಾಣ ಕೊಡಬೇಕಾಯಿತು, ಹೆಂಗೆ ಅವರು ಪ್ರಾಣ ಕೊಟ್ಟು ಸತ್ತರು, ಮತ್ತೆ ತಿರುಗಿ ಯಾವ ರೀತಿ ಬದುಕಿದ್ರು ಅನ್ನೋದು ಇದು ಸುವಾರ್ತೆ. ಇದಲ್ಲದೆ ಮತ್ತೆ 19ನೇ ವಚನ ನೋಡಿ, ಇದಲ್ಲದೆ ಅಂದರೆ ಇದೇ ಅಲ್ಲ, ಅರ್ಥ ಆಯ್ತಾ? ಅದು ಕಂಟಿನ್ಯೂಸ್ ಅಲ್ಲ. ಇದಲ್ಲದೆ ಅಂತಂದರೆ ಅಲ್ಲಿ ಫುಲ್ ಸ್ಟಾಪ್ ಆಗೈತೆ, ಅದು ಸುವಾರ್ತೆ ಆಗೈತೆ. ಇದೇ ಅಲ್ಲದೆ, ಇದೇ ಅಲ್ಲ, ಇದಕ್ಕೂ ಮೊದಲು ಕೂಡ ಸುವಾರ್ತೆ ಸಾರಲ್ಪಟ್ಟಿದೆ ಅಂತ ಅದರ ಸಾರಾಂಶ. ಇದಲ್ಲದೆ, ಇದು ಅಲ್ಲ, ಇದೇ ಅಲ್ಲ, ಇದಕ್ಕೂ ಮೊದಲು ಕೂಡ ಸುವಾರ್ತೆ ಸಾರಲ್ಪಟ್ಟಿದೆ ಅಂತ ಅದರ ಸಾರಾಂಶ ಇಲ್ಲಿ ನೋಡಿ. ಇದಲ್ಲದೆ ಆತನು ಆತ್ಮರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ ಹೋಗಿ, ಎಲ್ಲಿಗೆ ಅಂತೆ? ಇದಲ್ಲದೆ ಆತನು ಆತ್ಮರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ, ಅಂದರೆ ವಿವರಣೆ ಕೊಡ್ತಾ ಇದ್ದಾನೆ ಇಲ್ಲಿ. ಪೇತ್ರನ್ ಏನು ಮಾಡ್ತಾ ಇದ್ದಾನೆ? ವಿವರಣೆ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಇವಾಗ ನೀವು ತಪ್ಪು ತಿಳ್ಕೊಂಡಿದ್ದೀರಲ್ಲ, ಸತ್ತವರ ಆತ್ಮಗಳ ಬಳಿಗೆ ಹೋಗಿ ಪಾತಾಳದಲ್ಲಿ ಸುವಾರ್ತೆ ಸಾರಿದ್ನಂತ, ಆ ರೀತಿ ನೀವು ತಪ್ಪು ತಿಳ್ಕೊಬಾರ್ದು ಅಂತಲೇ ಇಲ್ಲಿ ಅಂದರೆ ಅಂತ ವಿವರಣೆ ಕೊಡಲಿಕ್ಕೆ ಅಂದರೆ ಅನ್ನೋ ಪದ ಇಲ್ಲಿ ನಾವು ಯೋಚನೆ ಮಾಡಬೇಕು. ಇದಲ್ಲದೆ ಅನ್ನುವ ಪದದಲ್ಲಿ ಹತ್ರ ಮತ್ತೆ ಅಂದರೆ ಅನ್ನುವ ಜಾಗದಲ್ಲಿ ನಾವು ಯೋಚನೆ ಮಾಡಬೇಕು, ನಮ್ಮ ಬುದ್ಧಿ ಉಪಯೋಗಿಸಬೇಕು. ಅಂದರೆ ಪೂರ್ವಕಾಲದಲ್ಲಿ ನೋಹಾನು ನಾವೆಯನ್ನು ಕಟ್ಟಿಸುತ್ತಿರಲು, ಯಾವಾಗ? ಪೂರ್ವಕಾಲದಲ್ಲಿ ನೋಹಾನು ನಾವೇ ಕಟ್ಟಿಸ್ತಾ ಇದ್ನಲ್ಲ, ಅವಾಗ ಕಟ್ಟಿಸುತ್ತಿರಲು, ಕಟ್ಟಿಸುತ್ತಿರುವಂಥ ಸಂದರ್ಭದಲ್ಲಿ ಕಟ್ಟಿಸುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ, ದೇವರಂತೆ ದೀರ್ಘಶಾಂತಿಯಿಂದ ಕಾಯ್ತಾ ಇದ್ದಾನೆ. ಕಾಯುತ್ತಿರುವಂಥ ಸಂದರ್ಭದಲ್ಲಿ ನೋಡಿ, ಆತನಿಗೆ ಅವಿಧೇಯರಾಗಿದ್ದ, ಯಾರಿಗೆ? ದೇವರಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ, ಯಾರ ಬಳಿಗೆ? ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ, ಯಾವಾಗ? ನೋಹನು ನಾವೆಯನ್ನು ಕಟ್ಟಿಸುತ್ತಿರುವಂಥ ಸಂದರ್ಭದಲ್ಲಿ ಅವಿಧೇಯರಾಗಿದ್ದವರ ಬಳಿಗೆ, ಆ ಸಂದರ್ಭದಲ್ಲಿ ದೇವರಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಕ್ಲೀನಾಗಿದೆ. ಅವಿಧೇಯರಾಗಿದ್ದವರ ಬಳಿಗೆ ಯಾವಾಗ? ನೋಹನ ಕಾಲದಲ್ಲಿ ದೇವರು ಸುವಾರ್ತೆಯನ್ನು ಸಾರಿದ್ದಾರೆ ಅಂತ ಇಲ್ಲಿ ಇರೋದು. ನೋಹನ ಕಾಲದಲ್ಲಿ ಸತ್ತವರ ಬಳಿಗೆ ಅಲ್ಲ, ಅವಿಧೇಯರಾಗಿದ್ದವರ ಬಳಿಗೆ. ಇಲ್ಲಿ ನೀವು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಾರಣ ಏನಂತಂದರೆ ನೋಡಿ, ಇದಲ್ಲದೆ ಆತನು ಆತ್ಮರೂಪನಾಗಿ ಅಂತ ಬರೆಯಲ್ಪಟ್ಟಿದೆಯಲ್ವ, ಅದನ್ನು ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರ. ಇಲ್ಲಿ ಯೇಸು ಸ್ವಾಮಿ ಆತ್ಮರೂಪವಾಗಿ ಎಬ್ಬಿಸಲ್ಪಟ್ಟನು, ಅಂದರೆ ಬದುಕುವನಾದನು ಅನ್ನುವ ಪದನ, ಮತ್ತು ಇಲ್ಲಿ ಆತ್ಮರೂಪನಾಗಿ ಸೆರೆಯಲ್ಲಿದ್ದವರ ಆತ್ಮಗಳ ಬಳಿಗೆ ಅಂದಾಗ ಅಲ್ಲಿ ಆತ್ಮರೂಪವಾಗಿ ಅಂತಂತ ಆ ಪದಗಳನ್ನು ಕೋಡ್ ಮಾಡಿಕೊಂಡು, ಅಂದರೆ ಸೆರೆಯಲ್ಲಿ ಇದ್ದವರು ಅಂತಂದರೆ ಸಮಾಧಿಯಲ್ಲಿದ್ದಂಥವರ ಬಳಿಗೆ ಹೋಗಿದ್ದಾನೆ ಅಂತ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರ. ಆ ರೀತಿ ತಿಳ್ಕೊಬಾರ್ದು ಅಂತೇಳಿ ವಿವರಣೆ ಕೂಡ ಪೌಲ್ನ ಪೇತ್ರನ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ? ಆತ್ಮರೂಪನಾಗಿ ಸೆರೆಯಲ್ಲಿದ್ದವರ ಬಳಿಗೆ ಅಂದರೆ ಪೂರ್ವಕಾಲದಲ್ಲಿ ನೋಹಾನ ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ, ಯಾರಿಗೆ? ದೇವರಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಆ ನಾವೆಯೊಳಗೆ ಕೆಲವರು, ಅಂದರೆ ಸ್ವಲ್ಪ ಜನ ಮಾತ್ರನೇ, ಕೆಲವರು ಅಂದರೆ 8 ಜನ, 8, ಇಲ್ಲಿ ಕ್ಲೀನಾಗಿ ನೋಡಿ, 8 ಜನ ಅಂತ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ. 8 ಜನ, 8 ಜನರಿಗೆ ಸುವಾರ್ತೆ ಸಾರಲ್ಪಟ್ಟಿದೆ ಅಂತ ಹೇಳಿಲ್ಲ. ಅಲ್ಲಿ ಅವಿಧೇಯರಾಗಿದ್ದವರ ಎಲ್ಲರ ಬಳಿಗೆ ಸುವಾರ್ತೆ ಸಾರಲ್ಪಟ್ಟಿದೆ, ಆದರೆ ನಂಬಿದ್ದಂಥವರು 8 ಜನ ಮಾತ್ರನೇ. ನೋಡಿ, ಆ ನಾವೆಗಳಿಗೆ ಕೆಲವರು ಅಂದರೆ 8 ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. 8 ಜನ ಮಾತ್ರ ರಕ್ಷಣೆ ಹೊಂದ್ಕೊಂಡ್ರು. ಆದರೆ ಎಲ್ಲರಿಗೂ ಸುವಾರ್ತೆ ಸಾರಲ್ಪಟ್ಟಿದೆ, ಆದರೆ 8 ಜನ ಮಾತ್ರ ರಕ್ಷಣೆ ಹೊಂದ್ಕೊಂಡ್ರು. 8 ಜನ ಮಾತ್ರ ದೇವರಿಗೆ ವಿಧೇಯರಾದರು ಅಷ್ಟೇ. ಎಲ್ಲರಿಗೂ ಸುವಾರ್ತೆ ಆದರೆ ಸಾರಲ್ಪಟ್ಟಿದೆ. ಅಲ್ಲಿ ಸುವಾರ್ತೆ ಸಾರಲ್ಪಟ್ಟಿದೆ ಅನ್ನೋದಕ್ಕೆ ಪೇತ್ರನ ಬರೆದ ಪತ್ರಿಕೆ, ಮೊದಲನೇ ಪತ್ರಿಕೆ 3ನೇ ಅಧ್ಯಾಯದಲ್ಲಿ ಕ್ಲೀನಾಗಿ ಇದೆ. ಹನೋಕನ ಕಾಲದಲ್ಲಿಯೂ ಕೂಡ ಸುವಾರ್ತೆ ಸಾರಲ್ಪಟ್ಟಿದೆ ಅನ್ನೋದಕ್ಕೆ ಯೂದನ ಬರೆದ ಗ್ರಂಥ ಪತ್ರಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸಲ್ಪಟ್ಟಿದೆ. ನಾವು ಅಲ್ಲಿ ಏನು ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ಸುವಾರ್ತೆ ಎಲ್ಲ ಕಾಲದಲ್ಲಿಯೂ ಸಾರಲ್ಪಟ್ಟಿದೆ ಅನ್ನೋದಕ್ಕೆ ಈ ವಾಕ್ಯಗಳನ್ನು ತಿಳಿಸ್ತಾ ಇರೋದು. ಎಲ್ಲ ಕಾಲದಲ್ಲಿಯೂ ಸುವಾರ್ತೆ ಸಾರಲ್ಪಟ್ಟಿದೆ. ಅರ್ಥವಾಯ್ತಾ? ಸಮಾಧಿಯಲ್ಲಿದ್ದವರ ಬಳಿಗೆ ಅಲ್ಲ, ಏನು ಪಾತಾಳದಲ್ಲಿದ್ದವರ ಬಳಿಗೆ ಅಲ್ಲ ಯೇಸು ಸ್ವಾಮಿ ಹೋಗಿ ಸುವಾರ್ತೆಯನ್ನು ಸಾರಿದ್ದು. ಒಂದು ವೇಳೆ ಸಮಾಧಿಯಲ್ಲಿರೋವರೆಗೂ ಕೂಡ ಸುವಾರ್ತೆ ಸಾರಲ್ಪಡುತ್ತೆ ಅನ್ನೋದಾದರೆ ಬದುಕಿರುವಾಗ ಯಾಕೆ ನಾವು ದೇವ್ರನ್ನ ನಂಬಬೇಕು? ಹೆಂಗೂ ಯೇಸು ಸ್ವಾಮಿ ಸತ್ತವರ ಬಳಿಗೂ ಕೂಡ ಬಂದು ಸುವಾರ್ತೆಯನ್ನು ಸಾರ್ತಾರಲ್ವಾ? ನಮ್ಗೆ ಇಷ್ಟಾನುಸಾರವಾಗಿ ಜೀವಿಸ್ಬೋದಲ್ವಾ? ಈ ಲೋಕದ ಆಸೆಗಳಲ್ಲಿ ಅಥವಾ ಶರೀರದ ಆಸೆಗಳಲ್ಲಿ ಮುಳುಗಿ ತೇಲ್ಬೋದಲ್ವಾ?
ಇಷ್ಟಾನುಸಾರವಾಗಿ ಜೀವಿಸ್ಬೋದಲ್ವಾ? ಇನ್ನು ಬದುಕಿದ್ದಾಗ ಯಾಕೆ? ಹೆಂಗೂ ಸುವಾರ್ತೆ ಸಾರಲ್ಪಡುತ್ತಲ್ವ ಸತ್ತಾದ ಮೇಲೆ. ಸೊ ಹಾಗಿಲ್ಲ, ಬದುಕಿರುವಾಗಲೇ ಯೇಸು ಕ್ರಿಸ್ತನನ್ನು ಅಥವಾ ದೇವರನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಬೇಕು. ಇವಾಗೇ ಅಲ್ಲ, ಇದಕ್ಕೂ ಮೊದಲು ಅಂದರೆ ನೋಹಾನ ಕಾಲದಲ್ಲಿಯೂ ಕೂಡ ಸುವಾರ್ತೆ ಸಾರಲ್ಪಟ್ಟಿದೆ ಅಂತ ಅಲ್ಲಿ ಬಹಳ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ. ವಿವರಣೆ ಕೂಡ ಪೇತ್ರನೇ ಕೊಟ್ಟಿದ್ದಾನೆ. ನಾವಿಲ್ಲಿ ಕನ್ಫ್ಯೂಸ್ ಆಗಬೇಕಾಗಿಲ್ಲ. ಸೊ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ನಂಬ್ತಾ ಇದ್ದೀನಿ. Thank you.